ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ ಭಗವದ್ಗೀತಾ. ಇದುವರೆಗಿನ ಭಗವದ್ಗೀತದಲ್ಲಿ ಸೈನ್ಯ ದರ್ಶನ ಅಧ್ಯಾಯ ಒಂದು ಹೇಳಲ್ಪಟ್ಟಿತ್ತು. ಇವಾಗ ಅಧ್ಯಾಯ ಎರಡು ಸಾಂಖ್ಯಯೋಗದಿಂದ ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಒಂದು. ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನಃ. ಸಂಜಯನು ಹೇಳಿದನು, ಮಿತಿ ಮೀರಿದ ಕರುಣೆಯಿಂದ ಹೃದಯವನ್ನು ಭಾರ ಮಾಡಿಕೊಂಡು ಕಣ್ಣುಗಳಲ್ಲಿ ಕಂಬನಿಯನ್ನು ತುಂಬಿಕೊಂಡಿದ್ದ ಅರ್ಜುನನಿಗೆ ಮಧುಸೂದನ ಶ್ರೀಕೃಷ್ಣನು ಮುಂದಿನ ಮಾತುಗಳನ್ನು ಹೇಳಿದನು. ಶ್ಲೋಕ ಎರಡು. ಶ್ರೀ ಭಗವಾನುವಾಚ ಕುತಸ್ತ್ವಾಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾಯರ್ಜುಷ್ಟಮಸ್ವರ್ಗಂ ಅಕೀರ್ತಿಕರಮರ್ಜುನಃ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಅರ್ಜುನ, ಈ ನಿರ್ಣಾಯಕ ಘಳಿಗೆಯಲ್ಲಿ ಇಂತಹ ಭ್ರಮೆಯು ನಿನ್ನನ್ನು ಹೇಗೆ ಆವರಿಸಿತು? ಇದು ಒಬ್ಬ ಗೌರವಾನ್ವಿತ ವ್ಯಕ್ತಿಗೆ ಯೋಗ್ಯವಾದುದಲ್ಲ. ಅಲ್ಲದೆ ಇದು ನಿನಗೆ ಉನ್ನತ ಲೋಕಗಳಿಗೆ ದಾರಿ ತೋರಲಾರದು. ಇದು ಅಪಕೀರ್ತಿಗೆ ಕಾರಣವಾಗುವಂತಹದ್ದು. ಶ್ಲೋಕ ಮೂರು. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಅರ್ಥ: ಓ ಪಾರ್ಥ, ಪುರುಷೋಚಿತವಲ್ಲದ ಇದನ್ನು ತ್ಯಜಿಸು. ನಿನಗೆ ಇದು ಯೋಗ್ಯವಲ್ಲ. ವೈರಿಗಳನ್ನು ದಂಡಿಸುವವನೇ, ಈ ಹೀನವಾದ ಹೃದಯ ದೌರ್ಬಲ್ಯಕ್ಕೆ ಶರಣಾಗಬೇಡ, ಎದ್ದೇಳು. ಶ್ಲೋಕ ನಾಲ್ಕು. ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ಅರ್ಥ: ಅರ್ಜುನನು ಉತ್ತರಿಸಿದನು, ಓ ಮಧುಸೂದನ, ಪೂಜಾರ್ಹರಾದ ಭೀಷ್ಮ ಹಾಗೂ ದ್ರೋಣರಂತಹರ ಮೇಲೆ ನಾನು ಹೇಗೆ ಪ್ರತಿದಾಳಿ ನಡೆಸಲಿ? ಅವರ ಮೇಲೆ ಹೇಗೆ ಬಾಣಗಳನ್ನೆಸೆಯಲಿ? ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.